Hi friends, welcome to my channel. easy ಯಾಗಿ puliyogre ಪುಡಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ ಬನ್ನಿ. ಧನ್ಯ ಪುಡಿ ಬಂದುಬಿಟ್ಟು ನಾವು ಒಂದು ಕಪ್ ತಗೊಂಡ್ರೆ ಕಾಲು ಕಪ್ ಉದ್ದಿನಬೇಳೆ, ಕಾಲು ಕಪ್ ಕಡಲೆಬೇಳೆ ತೊಗೋಬೇಕು. ಆಮೇಲೆ ಕೊಬ್ಬರಿ, ಆಮೇಲೆ ಹುಣಸೆಹಣ್ಣು, ಬೆಲ್ಲ, ಆಮೇಲೆ ಎಳ್ಳು, ಕರಿ ಎಳ್ಳು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಮೆಂತ್ಯ, ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಆಮೇಲೆ ಖಾರದ ಮೆಣಸಿನ್ಕಾಯಿ ಸ್ವಲ್ಪ ಕಲರ್ ಬರಲಿ ಅಂತ ನಾನು ಗುಂಟೂರು ಮೆಣಸಿನ್ಕಾಯಿ, ಕರಿಬೇವು, ಇದಿಷ್ಟು ಬೇಕಾಗಿರೋದು. ಬೆಲ್ಲ, ಸ್ವಲ್ಪ ಇಂಗು, ಸ್ವಲ್ಪ ಒಂಚೂರು ಅರಿಶಿನ, ಇಷ್ಟು ಐಟಮು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಅದು ಝೂಮ್ ಮಾಡಿಲ್ಲ, ಹತ್ತತ್ರ ದೂರ ದೂರ ಇಟ್ಬಿಟ್ಟಿದ್ದೀನಿ, ಸರಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ನಾನು ಹೇಳ್ದಂಗೆ ಇಷ್ಟು ಐಟಮು. ಸ್ವಲ್ಪ ಜೀರಿಗೆನೂ ಜಾಸ್ತಿ ಹಾಕ್ಕೋಬೇಕು, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಕರಿಬೇವು, ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಇದಿಷ್ಟೂ ನಮ್ಗೆ ಬೇಕಾಗಿರೋಂಥ ಐಟಮು. ಮೆಂತ್ಯ ಒಂದು ಅರ್ಧ ಸ್ಪೂನ್ ಆದರೆ ಸಾಕು. ಮೆಣಸು ಬಂದ್ಬಿಟ್ಟು ಒಂದು ಸ್ಪೂನ್ ಆದರೆ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಮೆಣಸಿನ್ಕಾಯಿನೂ ಖಾರ ಇರುತ್ತೆ. ಧನ್ಯ ಇದು ಮೆಣಸನ್ನು, ಕಾಳು ಮೆಣಸನ್ನು ಜಾಸ್ತಿ ಹಾಕ್ಬಿಟ್ರೆ ಖಾರ ಆಗಿಬಿಡುತ್ತೆ. ಆಮೇಲೆ ನಾವು ಒಗ್ಗರಣೆ ಮಾಡೋವಾಗಲೂ ಬೇಕಂದರೆ ಒಂದೆರಡು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕ್ಕೊಂಡ್ರು ಖಾರ ಹೆಂಗೆ ಕವರ್ ಮಾಡ್ಬೋದು. ಜಾಸ್ತಿ ಕವರ್ ಆಗಿಬಿಟ್ರೆ ಕಷ್ಟ ಆಗುತ್ತೆ, ನೋಡಿಕೊಂಡು ನಿಮ್ಮ ಅಳತೆಗೆ ಹಾಕ್ಕೊಳ್ಳಿ. ಫಸ್ಟ್ಗೆ ನಾನು ಇದು ಧನ್ಯನ ಹುರ್ಕೋತಾ ಇದ್ದೀನಿ. ಎಲ್ಲನೂ ಸಪ್ರೇಟಾಗಿ ಹುರ್ಕೋಬೇಕು. ಹುರ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೋಬೇಕು, ಇಲ್ಲ ನುಣ್ಣಗೆ ಪುಡಿ ಆಗಬೇಕು. ಪುಡಿ ಆದ್ರೇ ಅದು ಟೇಸ್ಟ್ ಕೊಡೋದು ಚೆನ್ನಾಗಿ. ಆಮೇಲೆ ಸಣ್ಣ ಉರಿಲಿ ಗಮ್ ಅನ್ಬೇಕು, ಆ ಥರ ಹುರ್ಕೋಬೇಕು, ಸೀಸ್ಬಾರ್ದು. ನಾನು ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವನ್ನ ನೀವು ಎಷ್ಟು ಹಾಕೋತೀರ ಅಷ್ಟು ಟೇಸ್ಟಿಯಾಗಿರುತ್ತೆ. ಕರಿಬೇವು ಅಂತೂ ಒಗ್ಗರಣೆಗಾಗಲಿ, ಈ ಥರ ಪುಡಿ ಮಾಡೋಕ್ಕಾಗಲಿ, ಎಷ್ಟು ಹಾಕಿದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಚೆನ್ನಾಗಿ ಗರಿಗರಿ ಆಗೋ ಥರ ಹುರ್ಕೋಬೇಕು, ಹುರಿದಿಟ್ಕೋಬೇಕು ಸೈಡ್ಗೆ. ಮತ್ತು ಇದಾದಮೇಲೆ ಮೆಣಸಿನ್ಕಾಯಿನೂ ಅಷ್ಟೇ ಘಾಟಾಗ್ಬಿಡುತ್ತೆ, ಸಣ್ಣ ಉರಿಲೇ ಹುರ್ಕೊಳ್ಳಿ. ಜಾಸ್ತಿ ಉರಿ ಮಾಡೋಕ್ಕೋದ್ರೆ ಘಾಟಾಗ್ಬಿಟ್ಟು ಹುರಿಯೋಕ್ಕಾಗಲ್ಲ, ಆಗಾಗ್ಬಿಡುತ್ತೆ. ಹಂಗಾಗಿ ಸಣ್ಣ ಉರಿಲೇ ಮೆಣಸಿನ್ಕಾಯಿ, ಇದು ಅಷ್ಟೇ, ಇದೇನು ಖಾರ ಇರಲ್ಲ, ಆದರೂ ನೋಡಿಬಿಟ್ಟು ನಿಮ್ಗೆ ಎಷ್ಟು ಖಾರ ಬೇಕೋ ಹಾಕ್ಕೋಬೋದು. ಇದು ಬಂದ್ಬಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಕಲ್ಲರ್ಗೋಸ್ಕರ ಅಷ್ಟೇ. puliyogre ಒಂದು ಸ್ವಲ್ಪ ಕಲರ್ ಬರಲಿ ಅಂತ ಅಷ್ಟೇ ಹಾಕೋದು, ಇದೇನು ಖಾರ ಇರಲ್ಲ, ಇದನ್ನು ಖಾರಕ್ಕೋಸ್ಕರನೇ ಹಾಕೋದು. ಇದಾದಮೇಲೆ ಮತ್ತೆ ಇವಾಗ ಇದು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಜೀರಿಗೆ ಹಾಕಿದಷ್ಟು ಗಮ್ ಅಂತ ಟೇಸ್ಟ್ ಚೆನ್ನಾಗಿರುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಉದ್ದಿನಬೇಳೆ, ಉದ್ದಿನಬೇಳೆನೂ ಗಮ್ಮನ್ನುವಾಗೆ ಹುರ್ಕೋಬೇಕು, ಅದು ಅಷ್ಟೇ ಸೀಸಬಾರ್ದು. ಅದಾದಮೇಲೆ ಉದ್ದಿನಬೇಳೆ ಆದಮೇಲೆ ಕಡಲೆಬೇಳೆ, ಕಡಲೆಬೇಳೆನೂ ಚೆನ್ನಾಗಿ ಗಮ್ಮಂತ ಸೀಸಕ್ಕೆ ಹೋಗ್ಬಾರ್ದು, ಕೈ ಆಡ್ತಾ ಇರಬೇಕಿಲ್ಲ, ಸೀದೋಗ್ಬಿಡುತ್ತೆ. ಇದು ಬಂದ್ಬಿಟ್ಟು ಸಾಸಿವೆ, ಸಾರಿ ಇದು ಜೀರೆ, ಇದು ಎಳ್ಳು, ಕರಿ ಎಳ್ಳು, ಕರಿ ಎಳ್ಳನ್ನು ಚೆನ್ನಾಗಿ ಗಮ್ಮನ್ನೋ ಹಾಗೆ ಹುರ್ಕೋಬೇಕು. ಆಮೇಲೆ ಇದಾದಮೇಲೆ ಮೆಂತ್ಯ ಮತ್ತು ಕಾಳು ಮೆಣಸು, ಒಟ್ಟಿನಲ್ಲಿ ಎಲ್ಲನೂ ಸಪ್ರೇಟಾಗಿ ಹುರ್ಕೋಬೇಕು. ಒಂದೇ ಸಲ ಹುರ್ಕೊಂಡ್ರೆ ಒಂದು ಸೀದೋಗುತ್ತೆ, ಒಂದು ಇದಾಗುತ್ತೆ, ಹುರ್ಕೋಬೇಕು. ಇದಾದಮೇಲೆ ಮೆಂತ್ಯ, ಇದು ಮೆಂತ್ಯ ಬಂದ್ಬಿಟ್ಟು ಒಂದು ಅರ್ಧ ಸ್ಪೂನ್ ಇಲ್ಲ ಒಂದು ಸ್ಪೂನ್ ಸಾಕು, ಇಲ್ಲ ಕಹಿ ಬಂದ್ಬಿಡುತ್ತೆ puliyogre ಪುಡಿ, ಅದು ನೋಡ್ಕೊಂಡು ಹಾಕೋಬೇಕು. ಇವಾಗ ಇದನ್ನೆಲ್ಲ ಹುರಿದಾದ್ಮೇಲೆ ಎಲ್ಲನೂ ಪುಡಿ ಮಾಡ್ಕೋಬೇಕು.
ಇದ್ರ ಜೊತೆಗೆ ಹುಣಸೆಹಣ್ಣು ಸ್ವಲ್ಪ ಬಿಸಿಲಿಗೆ ಹಾಕಬೇಕು. ನಾನು ಬಿಸಿಲಿಗೆ ಹಾಕಿರಲಿಲ್ಲ ನೋಡಿ, ಸ್ವಲ್ಪ ಅಂಟ್ತಾ ಇದೆ. ಬಿಸಿಲಿಗೆ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಸ್ವಲ್ಪ ನಾನು ಕೊಬ್ಬರಿನೂ ಬಿಸಿ ಮಾಡ್ಕೊತೀನಿ. ಕೊಬ್ಬರಿ ಆಗಿರೋದ್ರಿಂದ ಏನು ಬೇಕಾಗಿಲ್ಲ, ಸ್ವಲ್ಪ ಪುಡಿ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ಹಾಕ್ಕೋಬೇಕು. ಇದೆಲ್ಲನೂ ನಾವು ಮಿಕ್ಸಿಗೆ ಹಾಕ್ಬಿಟ್ಟು ಪುಡಿ ಮಾಡ್ಕೋಬೇಕು. ಅಂದರೆ ನುಣ್ಣಗೆ ಪುಡಿ ಆಗಬೇಕು. ಯಾವುದೇ ಆದರೂ ಅಷ್ಟೇ. ನಾನು ಎಲ್ಲ ಪುಡಿ ಮಾಡಿದ್ದೀನಿ. ಪುಡಿ ಮಾಡಿದ್ದು ಯಾಕೆಂದರೆ ಜಾರು ದೊಡ್ಡದು ಸ್ವಲ್ಪ ರಿಪೇರಿ ಇತ್ತು, ಅದಕ್ಕೋಸ್ಕರ ಚಿಕ್ಕ ಜಾರಲ್ಲೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನುಣ್ಣಗೆ ಆಗಬೇಕು, ತರ್ತರಿ ಆಗಬಾರ್ದು ಪುಡಿ. ಎಲ್ಲನೂ ಅಷ್ಟೇ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಈ ರೀತಿ ಆದಮೇಲೆ puliyogre ಪುಡಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.